ಸಶಕ್ತ ನಾರಿ ಸಶಕ್ತ ಪರಿವಾರ ಈ ಒಂದು ಶೀರ್ಷಿಕೆ ಅಡಿಯಲ್ಲಿ ನಾವು ಸೆಪ್ಟೆಂಬರ್ ಹದಿನೇಳನೇ ತಾರೀಕಿನಿಂದ ಹಿಡಿದು ಅಕ್ಟೋಬರ್ ಎರಡನೇ ತಾರೀಕುವರೆಗೂ ವಿವಿಧ ಶೀರ್ಷಿಕೆ ಅಡಿ ಅಡಿಯಲ್ಲಿ ನಾವು ಜನರಿಗೆ ಒಂದು ಆರೋಗ್ಯ ಸೇವೆಗಳನ್ನು ಒದಗಿಸುವ ಒಂದು ನಿಟ್ಟಿನಲ್ಲಿ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಮಾನ್ಯ ಪ್ರಧಾನಮಂತ್ರಿಗಳ ಒಂದು ಹುಟ್ಟುಹಬ್ಬ ದಿನದಂದು ಈ ಅಭಿಯಾನ ಪ್ರಾರಂಭವಾಗಿರುತ್ತದೆ. ಸೊ ಇದರಲ್ಲಿ ಏನಂದ್ರೆ, ನಮ್ಮ ಜನರಿಗೆ ಎಲ್ಲ ಸೇವೆಗಳು ಏನೇನಿದೆ, ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು ಏನಿದೆ, ಅದನ್ನ ಪ್ರತಿದಿನ ಒಂದು ಒಂದು ಹಂತವಾಗಿ ಎಲ್ಲ ಜನರಿಗೂ ತಲುಪಿಸ್ಬೇಕು. ಎಲ್ಲ ಉಪಕೇಂದ್ರ ಮಟ್ಟದಲ್ಲಿ ಮತ್ತೆ ಗ್ರಾಮ ಗ್ರಾಮ ಮಟ್ಟದಲ್ಲಿ ಹಾಗೂ ಇತರೆ ನಮ್ಮ ಶಾಲಾ ಮಕ್ಕಳಿರ್ಬೋದು ಅಥವಾ ನಮ್ಮ ವಯೋವೃದ್ಧರಿರ್ಬೋದು, ಅವ್ರನ್ನ ಒಳಗೊಂಡು ಎಲ್ಲ ಸಾರ್ವಜನಿಕರಿಗೂ ಹಾಗೂ ಇದರಲ್ಲಿ ಮುಖ್ಯವಾಗಿ ನಾವು ಮಹಿಳೆಯರ ಒಂದು ಆರೋಗ್ಯದ ಕಡೆ ಗಮನ ಕೊಡಬೇಕು ಅಂತ ಹೇಳ್ತಾ, ಈ ಒಂದು ವಿಕಸಿತ ಭಾರತ ಅನ್ನುವಂಥ ಒಂದು ಆ ದೃಷ್ಟಿಕೋನದಲ್ಲಿ ನಾರಿ ಶಕ್ತಿ ಅನ್ನುವಂಥ ಅಡಿನಲ್ಲಿ ಈ ಒಂದು ಆ, ಸಶಕ್ತ ನಾರಿ ಸಶಕ್ತ ಪರಿವಾರ ಅನ್ನುವಂಥ ಒಂದು ಅಭಿಯಾನವನ್ನ ಪ್ರ- ಪ್ರಾರಂಭಿಸಿದ್ದಾರೆ. ಸೊ ಇದರಲ್ಲಿ ಈ ದಿನ ನಮ್ಮ ಒಂದು ಆ, ಶೀರ್ಷಿಕೆ ಅಥವಾ ಥೀಮ್ ಏನಂದ್ರೆ, ಎನ್ ಸಿ ಡಿ ಅಂದ್ರೆ ಅಸಾಂಕ್ರಾಮಿಕ ರೋಗಗಳು ಹಾಗೂ ಜೀವನಾಧಾರಿತ ಆ, ಶೈಲಿಯ ಬಗ್ಗೆ ಒಂದು ಜಾಗೃತಿ ಮೂಡಿಸುವಂತ ಒಂದು ಕಾರ್ಯಕ್ರಮ. ಸೊ ಇದರಲ್ಲಿ ಹೆಚ್ಚಾಗಿ ನಾವು ಆ, ಎಲ್ಲ ಮನೆಯಲ್ಲೂ ಈಗ ಜ್ವರ ಇಲ್ದಿರ ಇರ್ಬೋದು ಅಲ್ವಾ? ಒಂದಿನ ಒಂದ್ ಮನೇಲಿ ಜ್ವರ ಇರುತ್ತೆ, ಇನ್ನೊಂದ್ ಮನೇಲಿ ಜ್ವರ ಇರಲ್ಲ. ಆದ್ರೆ diabetes, hyper tension, stroke, cancer ಇಷ್ಟು ಒಂದಲ್ಲ ಒಂದ್ ಮನೆಯಲ್ಲಿ ಇದ್ದೇ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಈ ಒಂದು ಏನು ಈ ಒಂದು ಎಮರ್ಜಿಂಗ್ ಪ್ಯಾಂಡಮಿಕ್ ಅಂತಾನೆ ಹೇಳ್ಬೋದು. ಅತಿ ಅಧಿಕ ಬ ರಕ್ತದೊತ್ತಡ ಅಂತ ಹೇಳ್ತೀರಿ, ಸೊ ಇದಿರ್ಬೋದು ಅಥವಾ ಸ್ಟ್ರೋಕ್ ಇರ್ಬೋದು, ಪ್ಯಾರಾಲಿಸಿಸ್, ಪಾರ್ಶ್ವವಾಯು. ಸೊ ಈ ಎಲ್ಲ ಏನಂದ್ರೆ ನಮ್ಮ ದೇಶದ ಒಂದು ಬೆಳವಣಿಗೆಗೆ ಮಾರಕವಾಗಿರುತ್ತೆ. ಸೊ ಇದನ್ನ ನಾವು ತಡೆಗಟ್ಬೋದು. ಎಸ್, ಸೊ ಡಯಟ್ ನ ನಾವು ಏನು ಪ್ರತಿದಿನ ನಾವು ಯಾವ ಒಂದು ಪದಾರ್ಥನ ತಗೋಬೇಕು, ನಮ್ಮ ಒಂದು ದೇಹಕ್ಕೆ ಏನ್ ಬೇಕೋ ಅದನ್ನ ಮಾತ್ರ ತಗೋಬೇಕು, ಬೇಡದೆ ಇರ್ತಕ್ಕಂಥದನ್ನೆಲ್ಲ ಅವಾಯ್ಡ್ ಮಾಡ್ಬೇಕು. ಸೊ ಇಲ್ಲಿ ಏನೇನ್ ಇಟ್ಟಿದಾರಲ್ವಾ, ಸೊ ಇದೆಲ್ಲ ನಮ್ಗೆ ಅಗತ್ಯ ಇದೆ. ಏನು ಒಂದು ಪೌಷ್ಟಿಕಾಂಶ ಇರತಕ್ಕಂಥ ಒಂದು ಆಹಾರ, ಪ್ರೋಟೀನ್ ಯುಕ್ತ ಆಹಾರ, ಸೊ ಫೈಬರ್ ಯುಕ್ತ ಆಹಾರ. ಸೊ ಇದನ್ನ ನಾವು ಹೆಚ್ಚಾಗಿ ತಗೋಬೇಕಾಗುತ್ತೆ. ಆ, ಹೆಚ್ಚಾಗಿ ಹಣ್ಣು, ತರಕಾರಿ, ಮೊಳಕೆ ಹೊಡೆದ ಕಾಳುಗಳು. ಸೊ ಇದನ್ನ ನಾವು ದಿನಕ್ಕೆ ಐದು ಬಾರಿ ತಗೋಬೇಕಾಗುತ್ತೆ. ಸೊ ಇದು ತಗೊಳೋದ್ರಿಂದ ಏನು ನಮ್ಮ ಒಂದು ಪೌಷ್ಟಿಕಾಂಶತೆ ಏನಿದೆಯೋ ಅದನ್ನ ನಮ್ಮ ಬಾಡಿಗೆ ಕರೆಕ್ಟ್ ಆಗಿ ಸೇರುತ್ತೆ. ಸೊ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಮೊಟ್ಟೆ, ಹಾಲು, ಇದೆಲ್ಲ ಪ್ರೋಟೀನ್ ನಮ್ಮ ಒಂದು ಬಾಡಿ ಬಿಲ್ಡಿಂಗ್ ಮೆಕ್ಯಾನಿಸಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಅದು ಮಾಡಬಾರ್ದು ಅನ್ನೋದು ಸಹ ನಾವು ಹೇಳ್ಬೇಕು ಅಲ್ವಾ? ಸೊ ಐದು ಬಿಳಿ ಪದಾರ್ಥಗಳನ್ನ ನಾವು ಅವಾಯ್ಡ್ ಮಾಡ್ಬೇಕು. ಏನು ಡಯಾಬಿಟಿಸ್ ಮತ್ತೆ ಹೈಪರ್ ಟೆನ್ಷನ್ ತಡೆಗಟ್ಲಿಕ್ಕೆ ಐದು ಬಿಳಿಯಾದಂತ ಪದಾರ್ಥಗಳನ್ನ ಅವಾಯ್ಡ್ ಮಾಡ್ಬೇಕು. ಏನೇನದು ಯಾರಾದ್ರೂ ಹೇಳಿ ನೋಡೋಣ.
ಎಸ್, ಉಪ್ಪು ಉಪ್ಪು ಒಂದು, ಸಕ್ಕರೆ, ಅಕ್ಕಿ, ಮೈದಾ, ಇನ್ನೊಂದು ಎಣ್ಣೆ. ಸೊ ಎಣ್ಣೆ ಟ್ರಾನ್ಸ್ಪರೆಂಟ್ ಆಗಿರುತ್ತೆ, ಅದಕ್ಕೆ ನಾವು ವೈಟ್ ಅಂತಾನೆ ಹಾಕೋತೀರಿ. ಸೊ ಈ ಐದು ಪದಾರ್ಥಗಳನ್ನ ನಾವು ಅವಾಯ್ಡ್ ಮಾಡಿದ್ರೆ, ಆಲ್ಮೋಸ್ಟ್ ಡಯಟ್ ಅಲ್ಲಿ ನಾವು ಇದನ್ನ ಕಂಟ್ರೋಲ್ ಮಾಡಿದ್ರೆ ಸ್ವಲ್ಪ ನಮ್ಗೆ ಡಯಾಬಿಟಿಸ್ ಮತ್ತೆ ಹೈಪರ್ ಟೆನ್ಷನ್ ಬರೋದ್ರಿಂದ ನಾವು ದೂರ ಇರ್ಬೋದು. ನೆಕ್ಸ್ಟ್ ಫಿಸಿಕಲ್ ಆಕ್ಟಿವಿಟಿ ಅಂತ ಹೇಳ್ತೀರಿ, ಅಂದ್ರೆ ದೈಹಿಕ ಶ್ರಮ. ಪ್ರತಿದಿನ ನಾವು ಟ್ವೆಂಟಿ ಮಿನಿಟ್ಸ್ ಬ್ರಿಸ್ಕ್ ವಾಕ್ ಮಾಡಲೇಬೇಕಾಗುತ್ತೆ. ಬ್ರಿಸ್ಕ್ ವಾಕ್ ಅಂದ್ರೆ ನಮ್ಮ ಎದೆ ಬಡಿತ ನಮಗ್ ಕೇಳಿಸೋವಾಗ ಅದು ನಮ್ ನಮ್ಮ ಬಾಡಿಗೆ ಅದು ಕರೆಕ್ಟ್ ಅಂತ ನಾವು ಹೇಳ್ಬೋದು. ಇಲ್ಲ ಬರೀ ಫೈವ್ ಮಿನಿಟ್ಸ್ ವಾಕ್ ಮಾಡ್ಬಿಟ್ಟು ನನ್ ವಾಕಿಂಗ್ ಆಯ್ತು ಅನ್ನೋದು ತಪ್ಪಾಗುತ್ತೆ. ಟ್ವೆಂಟಿ ಮಿನಿಟ್ಸ್ ನೀವು ವಾಕ್ ಮಾಡಿ, ಆವ್ರೇಜ್ ಟೈಮ್ ಅಂತ ಹೇಳ್ತೀರಿ ಪ್ರತಿಯೊಬ್ಬರಿಗೂ. ಸೊ ಆ ಟ್ವೆಂಟಿ ಮಿನಿಟ್ಸ್ ನಾವು ವಾಕ್ ಮಾಡಿದಾಗ, ಬ್ರಿಸ್ಕ್ ವಾಕ್ ಮಾಡಿದಾಗ ನಮ್ಮ ಎದೆ ಬಡಿತ ನಮಗ್ ಕೇಳಿಸುತ್ತೆ. ಸೊ ಅದು ಅಡಿಕ್ವೇಟ್ ವಾಕಿಂಗ್ ಅಂತ ಹೇಳ್ತೀರಿ. ಆ ಒಂದು ಆ ಮನುಷ್ಯನ್ಗೆ ಆ ಹಾರ್ಟ್ ಬೀಟ್ ಕೇಳಿಸಿದಾಗ ಅದು ಅಡಿಕ್ವೇಟ್ ವಾಕ್ ಅಂತ ಹೇಳ್ತೀರಿ. ಸೊ ಅದನ್ನ ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ನಾವ್ ಏನ್ ಮಾಡ್ಬೇಕು, ಟೈಮ್ ಸಿಕ್ಕಾಗೆಲ್ಲ ಆದಷ್ಟು ವೆಹಿಕಲ್ಸ್ ನ ಅವಾಯ್ಡ್ ಮಾಡಿ ವಾಕಿಂಗೇ ಮಾಡ್ಬೇಕಾಗುತ್ತೆ ಅಲ್ವಾ? Next meditation. ಈಗ ಸ್ಟ್ರೆಸ್ ಅನ್ನುವಂಥದ್ದು ಒಂದು ರಿಸ್ಕ್ ಫ್ಯಾಕ್ಟರ್. ಇವೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್ ನಾನು ಹೇಳುವಂಥದ್ದು. ಒಬೆಸಿಟಿ ರಿಸ್ಕ್ ಫ್ಯಾಕ್ಟರು, ಸ್ಟ್ರೆಸ್ ಅನ್ನುವಂಥದ್ದು ರಿಸ್ಕ್ ಫ್ಯಾಕ್ಟರು. ಸ್ಟ್ರೆಸ್ಗೆ ನೀವೇನ್ ಮಾಡ್ಬೇಕಾಗುತ್ತೆ, ಡೈಲಿ ಒಂದ್ ಐದರಿಂದ ಹತ್ತು ನಿಮಿಷ ಮೆಡಿಟೇಷನ್ ಮಾಡ್ಬೇಕಾಗುತ್ತೆ. ಏನಪ್ಪಾ ಮೆಡಿಟೇಷನ್ ಮಾಡ್ಬೇಕಂದ್ರೆ ಶಿಬಿರಗಳಿಗೆ ಹೋಗ್ಬೇಕು, ಎಲ್ಲೆಲ್ಲ ಹೋಗ್ಬೇಕು, ಏನಿಲ್ಲ. ನಿಮಗ್ ನೀವೇ ಕೂತ್ಕೊಳ್ಳಿ ಆರಾಮಾಗಿ, ನೀವು ಯಾವ ರೀತಿ ಕೂತ್ಕೋಬೋದೋ ಆ ತರ ಕೂತ್ಕೊಂಡು ಕಣ್ಮುಚ್ಕೊಂಡು ಧ್ಯಾನ ಮಾಡ್ಕೊಂಡು ನಿಮ್ಮ ದೇವ್ರನ್ನ ನೆನೆಸ್ಕೊಂಡು ಮನ್ಸಲ್ಲಿ ಉಸಿರಾಟದ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡಿ. ಡೀಪಾಗಿ ಉಸಿರಾಡ್ಬೇಕಾಗತ್ತೆ. ಉಸಿರು ಜೋರಾಗಿ ಹೇಳ್ಕೋಬೇಕು, ಜೋರಾಗಿ ಬಿಡ್ಬೇಕು. ಒಂದ್ ಹತ್ತು ಹದಿನೈದು ನಿಮಿಷ ಈ ತರ ಮಾಡ್ತಾ ಇದ್ರೆ ಟೈಮ್ ಸಿಕ್ಕಾಗೆಲ್ಲ ಇದೇ ನಿಮ್ಗೆ ಮೆಡಿಟೇಷನ್. ಮತ್ತೆ ಒಳ್ಳೆ ವಿಚಾರಗಳನ್ನ ನಾವು ಮನ್ಸಲ್ಲಿ ಇಟ್ಕೋಬೇಕಾಗುತ್ತೆ. ಯಾರ ಬಗ್ಗೆನೂ ಕೆಟ್ಟದ್ ಬಯಸ್ಬಾರ್ದು, ಯಾರಿಗೂ ಹಾರ್ಮ್ ಆಗುವಂತ ರೀತಿನಲ್ಲಿ ಅಥವಾ ಹೊಟ್ಟೆ ಕಿಚ್ಚು ಪಡೋವಂಥದ್ದು ಆ ಥರದ್ದೆಲ್ಲ ಮಾಡಬಾರ್ದು. ಮಾಡಿದಾಗ ನಮ್ಮ ವಿಚಾರಗಳು ನಮ್ಮ ಮೈಂಡಲ್ಲಿ ಒಳ್ಳೆ ಅಂತ ಒಳ್ಳೆ ವಿಚಾರಗಳಿಟ್ಟಾಗ, ಒಳ್ಳೆ ವಿಚಾರಗಳಿದ್ರೆ ನೀವು ಬೆಳಿತೀರಾ, ಕೆಟ್ಟ ವಿಚಾರ ಇದ್ರೆ ಹಂಗೆ ಶ್ರಿಂಕ್ ಆಗುತ್ತೆ. ಸೊ ಆ ತರ ಆಗುವಂಥದ್ದು ಬೇಡ, ಆಯ್ತಾ? ನೆಕ್ಸ್ಟ್ ನಾವು ಯಾವ್ದು ಮಾಡಬಾರ್ದು ಅಂತ ಹೇಳ್ದೆ, ಟೊಬ್ಯಾಕೊ, ಸಿಗರೇಟ್. ಸೊ ಈಗ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಫ್ಯಾಷನ್. ನೀವು ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತೀರಲ್ಲ, ಅವ್ರ ಜೋಬುಗಳು ಚೆಕ್ ಮಾಡಿ, ಎಸ್ಪೆಷಲಿ ಗಂಡ್ ಮಕ್ಳು ಏನೇನ್ ಇಟ್ಕೊಂಡಿರ್ತಾರೋ ಅವಾಗ ಅವಾಗ ನೋಡ್ತಾ ಇರ್ಬೇಕು. ಮನೇಲಿ ಪಿ ಟಿ ಮಾಸ್ಟರ್ಗಳ ತರ ನಾವು ಅಲ್ವಾ? ನನ್ ಮಗ ಓದ್ತಾ ಇದ್ದಾನೆ ಅಂದ್ರೆ ಖುಷಿ ಪಡಿ, ಆದ್ರೆ ದಯವಿಟ್ಟು ಅವ್ರನ್ನ ಒಂದು ನಿಗಾ ಇಡ್ಬೇಕಾಗತ್ತೆ. ಒಂದು ಸೈಬರ್ ಕ್ರೈಮ್ ಜಾಸ್ತಿ ಆಗಿದೆ ಚಿಕ್ಕ ಮಕ್ಕಳಲ್ಲಿ, ಇನ್ನೊಂದು ಟೊಬ್ಯಾಕೊ ಅಡಿಕ್ಷನ್, ಹನ್ಸು, ಈ ಪಾನ್ ಪರಾಗು, ಇತರೆ ಪಾನ್ ಮಸಾಲ ಪ್ರಾಡಕ್ಟ್ಸು, ಸೊ ಇದಾಗಿರ್ಬೋದು ಅಥವಾ ಸಿಗರೇಟ್ ಆಗಿರ್ಬೋದು. ಸೊ ಇದಕ್ಕೆ ಬಾಲಿಶ್ರಾಗ್ತಾ ಇದ್ದಾರೆ. ಸೊ ಈ ಟೊಬ್ಯಾಕೋ ಇಂದ ಏನಪ್ಪಾ ಬಿ ಪಿ ಶುಗರ್ ಕಡಿಮೆ ಆಗುತ್ತಾ? ಆಗತ್ತಾ? ಆಗತ್ತೆ. ಟೊಬ್ಯಾಕೋ ಕಡಿಮೆ ಯೂಸ್ ಮಾಡೋದ್ರಿಂದ ಅಥವಾ ಯೂಸ್ ಮಾಡಿಲ್ಲ ಅಂದ್ರೆ ಬಿ ಪಿ ಶುಗರು ದೂರ ಇರುತ್ತೆ. ಅದೇ ಯೂಸ್ ಮಾಡೋರಲ್ಲಿ ಬಿ ಪಿನೂ ಕಂಟ್ರೋಲ್ ಆಗೋದಿಲ್ಲ, ಶುಗರು ಕಂಟ್ರೋಲ್ ಆಗೋದಿಲ್ಲ. ಸೊ ಇದನ್ನ ನಾವು ಎಳೆ ಮಕ್ಕಳಲ್ಲಿ ಈ ಒಂದು ವ್ಯಸನಗಳೇನಿದೆಯೋ ಅದರಿಂದ ದೂರ ಇಡ್ಬೇಕಾಗತ್ತೆ. ಸೊ ಇದು ಒಂದು. ನೆಕ್ಸ್ಟ್ ನಮ್ಮ ಒಂದು ಸ್ಟ್ರೆಸ್ ಸ್ಟ್ರೆಸ್ ಬಗ್ಗೆ ಹೇಳದ್ನಲ್ವಾ? ಸೊ ಈ ಒಂದು ರಿಸ್ಕ್ ಫ್ಯಾಕ್ಟರ್ಸ್ನೆಲ್ಲ ನಾವು ಅವಾಯ್ಡ್ ಮಾಡಿ ಪ್ರತಿನಿತ್ಯ ಒಂದು ಒಳ್ಳೆ ಒಂದು ಮೆಡಿಟೇಷನ್ ಆಗಿರ್ಬೋದು ಅಥವಾ ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಅಲ್ಲಿ ನೀವು ಕೂತಾಗ ಈ ಒಂದು ವಿಚಾರಗಳ ಬಗ್ಗೆ ಮಾತಾಡಿ. ಮತ್ತೆ ಈಗ ಆಲ್ರೆಡಿ ಬಂದ್ಬಿಟ್ಟಿದ್ಯಲ್ಲ ಮೇಡಮ್, ಬಂದಿರೋರ್ಗೆ ಏನ್ ಮಾಡ್ಬೇಕು? ಬಂದಿರೋರು ನಿಯಮಿತವಾಗಿ ಡ್ರಗ್ಸ್ ತಗೋಬೇಕಾಗ, ಅಂದ್ರೆ ಟ್ಯಾಬ್ಲೆಟ್ಸ್, ಆ ಒಂದು ಈಗ ಶುಗರ್ ಕೊಟ್ಟಿರ್ತಕ್ಕಂತ ಮಾತ್ರೆಗಳನ್ನ ಟೈಮ್ ಕರೆಕ್ಟ್ ಆಗಿ ತಗೋಬೇಕಾಗುತ್ತೆ, ಪ್ರತಿನಿತ್ಯ ತಗೋಬೇಕು. ಮತ್ತೆ ನನ್ಗೆ ಶುಗರ್ ಕಂಟ್ರೋಲ್ ಆಗ್ಬಿಟ್ಟಿದೆ, ನಾನೇ ಅರ್ಧ ಡೋಸ್ ಕಡಿಮೆ ಮಾಡ್ತೀನಿ ಅಂತ ಮಾಡ್ಕೋಬಾರ್ದು, ಮತ್ತೆ ಅದು ಡಬಲ್ ಆಗುತ್ತೆ, ನಿಮ್ಗೆ ತೊಂದರೆ ಆಗುತ್ತೆ ಮತ್ತೆ. ಸೊ ಹಾಗಾಗಿ ಪ್ರತಿನಿತ್ಯ ಡಾಕ್ಟರ್ ಏನ್ ಡೋಸೇಜ್ ಹೇಳಿರ್ತಾರೋ ಅದರ ಅದರ ಒಂದು ಅನುಸಾರವಾಗಿ ಡಯಟ್ ಮತ್ತೆ ಟ್ಯಾಬ್ಲೆಟ್ಸ್ ಇವೆರಡನ್ನ ತಗೋಬೇಕಾಗುತ್ತೆ.
ಇದರ ಜೊತೆಗೆ ಸುಮನ್ ಸುರಕ್ಷಿತ ಮಾತ್- ಮಾತೃತ್ವ ಆಶ್ವಾಸನ್ ಎಂಬ ಕಾರ್ಯಕ್ರಮ ಅಡಿಯಲ್ಲಿ ಕೂಡ ಮಹಿಳೆಯರಿಗೆ ಉಚಿತ ಚಿಕಿತ್ಸೆ ನೀಡಲಾಗುತ್ತದೆ. ಈ ಪ್ರೋಗ್ರಾಮ್ ಇದರ ಜೊತೆಗೆ ಪೋಷಣ್ ಮಾಹ ಅಂದ್ರೆ ಪೋಷಣ್ ಅಭಿಯಾನ್, ನ್ಯೂಟ್ರಿಷನ್ ಬಗ್ಗೆ ಕೂಡ ಆ, ನಾವು ಹೆಚ್ಚಾಗಿ ಜಾಗೃತ ವಹಿಸಬೇಕು. ಯಾವ ರೀತಿಯ ಪದಾರ್ಥ ಆಹಾರಗಳು ತಿನ್ನಬೇಕು ಎಲ್ಲವನ್ನು ನೀವು- ಇಲ್ಲಿ ನಾನು ಹೇಳೋದಂದ್ರೆ ನಿಮ್ಮ ಆರೋಗ್ಯ, ನಿಮ್ಮ ಊಟದ ಆಹಾರದಲ್ಲಿ ದಿನಕ್ಕೊಂದು ಮೊಟ್ಟೆ ಒಂದು ದಿನಕ್ಕೊಂದು ಮೊಟ್ಟೆಯನ್ನು ಅಳವಡಿಸಿಕೊಳ್ಳಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.
ಓಕೆನಾ? ಸೊ ಹೇಳ್ಬಿಟ್ಟು ಏನ್ ಮಾಡ್ಬೇಕು? ಗಾಯನ ಚೆನ್ನಾಗಿ ವಾಶ್ ಮಾಡ್ಬೇಕು, ಸೋಪ್ ಹಾಕಿ ಫಿಫ್ಟೀನ್ ಮಿನಿಟ್ಸ್ ಟ್ಯಾಪ್ ಕೆಳಗಡೆ ನೀರ್ ಬಿಟ್ಬಿಟ್ಟು ಟ್ಯಾಪ್ ಕೆಳಗಡೆ ಇಡ್ಬೇಕು ಗಾಯನ, ಓಕೆನಾ?
ಸೋಪ್ ಹಾಕಿ.
ಸೋಪ್ ಹಚ್ಬಿಟ್ಟು ಅದಾದ್ಮೇಲೆ ನಮ್ಮ ಒಂದು ಆಸ್ಪತ್ರೆಗೆ ಬಂದು ಇಂಜೆಕ್ಷನ್ ಹಾಕ್ಸ್ಕೋಬೇಕು, ತಪ್ಪದೆ ಹಾಕ್ಸ್ಕೋಬೇಕು, ಓಕೆನಾ? ಬರೀ ನಾಯಿ ಆ, ಪರ್ಚಿದೆ, ಸುಮ್ನೆ ಹಿಂಗ್ ಅಂದಿದೆ ಅಂತೇಳಿ ನಿರ್ಲಕ್ಷ್ಯ ಮಾಡಬಾರ್ದು. ನಾಯಿ ಕಡಿತ ಅಥವಾ ಎನಿ ಈಗ ಯಾವುದೇ ಒಂದು ಪ್ರಾಣಿ ಕಡಿತ ಆದ್ರೆ ನಾವು ನಿರ್ಲಕ್ಷ್ಯ ಮಾಡದೆ ತಪ್ಪದೆ ರೇಬಿಸ್ ಲಸಿಕೆಯನ್ನ ಹಾಕಿಸ್ಕೊಳ್ಬೇಕು, ಓಕೆನಾ? ಇಲ್ಲಾಂದ್ರೆ ಏನಾಗುತ್ತೆ? ರೇಬಿಸ್ ಕಾಯಿಲೆ ಬರುತ್ತೆ, ಆಯ್ತಾ?
ಆರೋಗ್ಯಾಧಿಕಾರಿಗಳು ಹೇಳಿರ್ತಕ್ಕಂಥ ಎಲ್ಲ ಅಂಶಗಳನ್ನು ಪಾಲನೆ ಮಾಡಿ ಒಳ್ಳೆ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದು ಜ ಇನ್ನೊಂದಷ್ಟು ಜನಕ್ಕೆ ಮಾಹಿತಿ ನೀಡಿ.